ಮಾನ ಮರ್ಯಾದೆ ಅಂತ ಈ ಜನ್ಮಕ್ಕೆ ಬೆಂಕಿ ಹಾಕೋರ್ಗೆ. ಏ ಹೇಳಿ ಅಧಿಕಾರಿಗಳೇ, ಏ ಅಯೋಗ್ಯ ಅಧಿಕಾರಿಗಳೇ, ನಿಮ್ ಜನ್ಮಕ್ಕೆ ಬೆಂಕಿ ಹಾಕೋರೆ. ಉತ್ತಮವಾದಂತ ಬಸ್ಗಳು ಕಳಿಸ್ರಿಯಾ? ಏ ಪರಿಸರ ಮಾಲಿನ್ಯದ ಬಗ್ಗೆ ಮಾತಾಡ್ತಿರಲ್ಲ, ನಿಮ್ ಜನ್ಮಕ್ಕೆ ಬೆಂಕಿ ಹಾಕೋರೆ. ನಿಮ್ಗೆ ಮಾನ ಮರ್ಯಾದೆ ಅಂತ ನೋಡಪ್ಪ, K 09. ಈ ಕಡೆಯಿಂದ ಮಾಡಿ. ನೋಡಿ ಆತ್ಮೀಯ ಕನ್ನಡದ ಬಂಧುಗಳೇ, ಇದು ಸರ್ಕಾರಿ ಬಸ್ಸು ಯಾವ ರೀತಿ ಹೊಗೆಯನ್ನು ಚೆಲ್ಲಿ ವಾಯು ಮಾಲಿನ್ಯ ಹಾಳು ಮಾಡ್ತಾ ಇದೆ. ಸರ್ಕಾರದ ಕಣ್ಣಿಗೆ ಇದು ಕಾಣ್ತಾ ಇಲ್ವಾ? ಸರ್ಕಾರ ಕಣ್ಣು ಹಿಂಗೋಗಿದ್ಯಾ? ಸರ್ಕಾರಿ ಅಧಿಕಾರಿಗಳು ಯಾರು? ನಮ್ಮ RTO ಅಧಿಕಾರಿಗಳು ಇಂಥ ಬಸ್ಗಳಿಗೆ ದಂಡ ವಿಧಿಸಬೇಕು. ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನೋಡಿ, ಇದು ಸಾತಗಳ್ಳಿ ಡಿಪೋಯಿಂದ ಮೈಸೂರು ಸಿಟಿ ಬಸ್ ಸ್ಟ್ಯಾಂಡ್ ಹೋಗ್ತಾ ಇದೆ. ಹೊಗೆ ಯಾವ ರೀತಿ ಬರ್ತಾ ಇದೆ ಅಂದ್ರೆ, ನಮ್ಮ ತಾತನ ಕಾಲದ ಒಂದು 15-20 ವರ್ಷದಲ್ಲಿ ರೈಲ್ವೆ ಇಂಜಿನ್ ನಲ್ಲಿ ಬರ್ತಾ ಇತ್ತಲ್ಲ ಬುಗಿ ಬುಗಿ ಹೊಗೆ, ಆ ರೀತಿ ಹೊಗೆ ಬರ್ತಾ ಇದೆ. ಆಮೇಲೆ ಚಾಲಕರು ಮತ್ತೆ ನಿರ್ವಾಹಕರು ಕೇಳೋ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತ ಅಧಿಕಾರಿಗಳು ಸ್ಪಂದನೆ ಮಾಡ್ತಾ ಇಲ್ಲ. ಬಸ್ಸು ವಾಲ್ತಾ ಇದೆ ಈ ರೀತಿ. ಇವ್ರಿಗೆ ಮಾನ ಮರ್ಯಾದೆ ಅಂತ ಇವ್ರ ಜನ್ಮಕ್ಕೆ ಬೆಂಕಿ ಹಾಕೋರ್ಗೆ. ಏ ಹೇಳಿ ಅಧಿಕಾರಿಗಳೇ, ಏ ಅಯೋಗ್ಯ ಅಧಿಕಾರಿಗಳೇ, ನಿಮ್ ಜನ್ಮಕ್ಕೆ ಬೆಂಕಿ ಹಾಕೋರೆ. ಉತ್ತಮವಾದಂತ ಬಸ್ಗಳು ಕಳಿಸ್ರಿಯಾ? ಏ ಪರಿಸರ ಮಾಲಿನ್ಯದ ಬಗ್ಗೆ ಮಾತಾಡ್ತಿರಲ್ಲ, ನಿಮ್ ಜನ್ಮಕ್ಕೆ ಬೆಂಕಿ ಹಾಕೋರೆ. ನಿಮ್ಗೆ ಮಾನ ಮರ್ಯಾದೆ ಅಂತ ನೋಡಪ್ಪ, K 09 F 4671. ಈ ಬಸ್ನ ಮ್ಯಾನೇಜರ್ ಸಂಬಂಧಪಟ್ಟಂತವ್ರು ನಾಳೆ ನಾಳಿದ್ದು ಬಸ್ನ ರೆಡಿ ಮಾಡಿ ರಸ್ತೆಗೆ ಬಿಡಲಿಲ್ಲ ಅಂದ್ರೆ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದ್ರ ಮೂಲಕ ನಿಮ್ಗೆ ಛೀಮಾರಿ ಹಾಕ್ಬೇಕಾಗುತ್ತೆ. ನಿಮ್ ಜನ್ಮಕ್ಕೆ ಬೆಂಕಿ ಹಾಕ. ಏನು ಸಾರ್ವಜನಿಕರಿಗೊಂದು ನ್ಯಾಯ, ನಿಮ್ ಸರ್ಕಾರಿ ಬಸ್ಗಳಿಗೊಂದು ನ್ಯಾಯ. ಅಲ್ಲಿ ತಾಕತ್ತು, ದಮ್ಮು, ಧೈರ್ಯ ಇಲ್ಲ ನಿಮ್ಗೆ. ಹೇಳಿ ಅಧಿಕಾರಿಗಳೇ, ನಿಮ್ ಜನ್ಮಕ್ಕೆ ಬೆಂಕಿ ಹಾಕವ್ರೆ. ಇಷ್ಟೊಂದು ಹೊಗೆ ಬರ್ತದೆ, ಏನು ಟ್ರೈನಲ್ಲಿ ಹೋದಂಗೆ ಬರ್ತದೆ ಹೊಗೆ. ನಾನು ಹೊರಗೆ ನೋಡಿ, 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 ನಿಮ್ ಮನೆ ಜನ್ಮಕ್ಕೆ ಬೆಂಕಿ ಹಾಕೋರ್ಗೆ ಮಾನ ಮರ್ಯಾದೆ ಅಂತ ಜನ್ಮಕ್ಕೆ ಬೆಂಕಿ ಹಾಕೋರ್ಗೆ. ಏ ಹೇಳಿ ಅಧಿಕಾರಿಗಳೇ, ಏ ಅಯೋಗ್ಯ ಅಧಿಕಾರಿಗಳೇ, ನಿಮ್ ಜನ್ಮಕ್ಕೆ ಬೆಂಕಿ ಹಾಕೋರೆ. ಉತ್ತಮವಾದಂತ ಬಸ್ಗಳು ಕಳಿಸ್ರಿಯಾ? ಏ ಪರಿಸರ ಮಾಲಿನ್ಯದ ಬಗ್ಗೆ ಮಾತಾಡ್ತಿರಲ್ಲ, ನಿಮ್ ಜನ್ಮಕ್ಕೆ ಬೆಂಕಿ ಹಾಕೋರೆ. ನಿಮ್ಗೆ ಮಾನ ಮರ್ಯಾದೆ ಅಂತ ನೋಡಪ್ಪ, K 09.